ನಮಸ್ತೆ ವೀಕ್ಷಕರೇ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಎಲ್ಲ ಹೆಣ್ಮಕ್ಳಿಗೂ ಕೂಡ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಅವತ್ತು ಶಿಕಾರಿಪುರದಲ್ಲಿ ಫಂಕ್ಷನ್ ಇತ್ತು ಮಹಿಳಾ ದಿನಾಚರಣೆದು, ಅಲ್ಲಿಗೂ ಕೂಡ ಹೋಗಿದ್ದೆ. ತುಂಬ ಚೆನ್ನಾಗಿ ಫಂಕ್ಷನ್ ಆಯಿತು. ಎಲ್ಲ ಮುಗಿಸ್ಕೊಂಡು ನೋಡಿಕೊಂಡು ಅದ್ರ ನೆಕ್ಸ್ಟ್ ಡೇ ನಾವು ಊರಿಗೆ ಹೋಗಿದ್ವಿ. ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಬೆಳಿಗ್ಗೆ ಒಂದು 8 ಗಂಟೆ ಸುಮಾರಿಗೆ ತೇರನ್ನು ಎಳೀತಾರೆ. ಹಾಗಾಗಿ ಆ ತೇರನ್ನು ನೋಡಿದರೆ ಆಯಿತು ಅಂತ ಹೇಳಿ ಪ್ರತಿ ವರ್ಷ ಹೋಗೋದಕ್ಕೆ ಬೆಳಿಗ್ಗೆನೇ ಎದ್ದು ಹೋಗೋದಕ್ಕಾಗಲ್ಲ, ಕೆಲಸ ಎಲ್ಲ ಇರುತ್ತೆ ಮನೆಗೆ, ಎಲ್ಲ ನೆಂಟರೆಲ್ಲ ಬಂದಿರ್ತಾರೆ ಅಂತ ಹೇಳಿ ಈ ಸರಿ ಬೇಗನೆ ಹೋಗಿದ್ವಿ. ತುಂಬ ಜನ ಎಲ್ಲ ಇದ್ದಿದ್ರಿಂದ ನನಗೆ ತುಂಬ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ನಾನು ತೇರು ಎಳೆಯೋದನ್ನಷ್ಟೇ ವಿಡಿಯೋ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಡೇ ಮಧ್ಯಾಹ್ನ ನಮ್ಮ ಊರಲ್ಲೇ ಒಂದು ಮಠ ಇದೆ. ಆ ಮಠದಲ್ಲಿ ತೇರನ್ನು ಎಳೀತಾರೆ, ಸಣ್ಣದಾಗಿ ತೇರನ್ನು ಎಳೀತಾರೆ. ಅಲ್ಲಿಗೂ ಕೂಡ ಹೋಗಿದ್ವಿ. ನಮ್ಮೂರಿಂದ 1 ಕಿಲೋಮೀಟ್ರ್ ಆಗತ್ತೆ ಅದು ಮಠ ಇರೋದು. ಅಲ್ಲಿಗೂ ಕೂಡ ಹೋಗಿದ್ವಿ. ಇನ್ನೊಂದು ವಿಶೇಷ ಏನು ಅಂತಂದರೆ, ನಮ್ಮೂರಲ್ಲಿ ಇಂಡಿಯಾದ ಬಿಗ್ಗೆಸ್ಟ್ ಸ್ಫಟಿಕ ಲಿಂಗ ಇದೆ. ಅದಿದೆ ಅಂತ ಆ ನಮ್ಮೂರಲ್ಲಿದೆ ಅಂತ ಹೇಳ್ಕೊಳೋದಕ್ಕೆ ತುಂಬಾ ಹೆಮ್ಮೆ ಆಗತ್ತೆ. ಬನ್ನಿ ತೋರಿಸ್ತೀನಿ ನಿಮಗೂ ಕೂಡ. ನೀವು ಇಲ್ಲಿ ಎಲ್ಲಾದರೂ ನಿಯರ್ ಬೈ ಇದ್ದರೆ ಬಂದು ನೋಡ್ಕೊಂಡು ಹೋಗಿ, ತುಂಬ ಚೆನ್ನಾಗಿದೆ. ಇದು ಎಲ್ಲಿ ನಮ್ಮೂರು ಅಂದರೆ ರಾಣೆಬೆನ್ನೂರು ತಾಲೂಕು ಲಿಂಗದಹಳ್ಳಿ ಗ್ರಾಮದಲ್ಲಿ ಈ ಸ್ಫಟಿಕ ಲಿಂಗ ಇರೋದು. ಇಲ್ಲೇ ನಿಯರ್ ಬೈ ಯಾರಾದರೂ ಇದ್ರೂ ಬಂದು ನೋಡ್ಕೊಂಡು ಹೋಗಿ. ತುಂಬ ಚೆನ್ನಾಗಿದೆ ಮಠ ಆಗಲಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಮಠ 2009-10ರಲ್ಲಿ ಕಟ್ಟಿರೋದು. ಇಲ್ಲಿ ಪ್ರಸಾದ ಕೂಡ ಇರತ್ತೆ ಮಧ್ಯಾಹ್ನ ಟೈಮಲ್ಲಿ. ನೋಡಿ, ಇದೇ ನಮ್ಮ ಊರಿನ ಸ್ಫಟಿಕಲಿಂಗ, ಬಿಗ್ಗೆಸ್ಟ್ ಸ್ಫಟಿಕಲಿಂಗ.
ನಾನು ಚಿಕ್ಕದಾಗಿ ವಿಡಿಯೋನ ಮಾಡಿಕೊಂಡಿದ್ದೆ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ಕಾರ.